KS ನ್ಯೂಸ್ಗೆ ಸ್ವಾಗತ. ಜಗಮಗ ದೀಪಗಳ ಮಧ್ಯೆ ಶಿವಶಕ್ತಿ ಗಣಪತಿಯ ಪ್ರತಿಷ್ಠಾಪನೆ. ರನ್ನಾನಗರಿ ಮುಧೋಳದಲ್ಲಿ ಗಣಪತಿಗಳ ಅದ್ದೂರಿಯ ಅಲಂಕಾರ ಕಳೆಕಟ್ಟಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮನೆ ಮಗನಾಗಿ ಬರುವಂತಹ ಗಣಪತಿಯು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಬರಮಾಡಿಕೊಂಡ್ರು. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ತುಂಬಾ ಹೆಸರುವಾಸಿಯಾದಂತಹ ಗಣೇಶ ಹಬ್ಬಗಳನ್ನು ನೋಡುವುದೇ ಒಂದು ಹಬ್ಬ. ಹೀಗೆ ಗಣೇಶನ ವೈಭವ ರನ್ನಾನಗರಿಗೆ ಕಳೆ ತಂದಿದೆ. ಮುಧೋಳದ ಶಿವಾಜಿ ಸರ್ಕಲ್ ಶ್ರೀ ಶಿವಶಕ್ತಿ ಯುವಕ ಸಂಘ ಪ್ರತಿಷ್ಠಾನದ ಗಣೇಶ ಉತ್ಸವ ಕಮಿಟಿ ಲೈಟಿಂಗ್ ಹಾಗೂ ಅದ್ದೂರಿ ವಿನ್ಯಾಸದ ಮಂಟಪದಲ್ಲಿ ಬೃಹತಾಕಾರದ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆ ಉಸ್ತುವಾರಿ ಹಾಗೂ ಅಬಕಾರಿ ಸಚಿವರಾದ ಶ್ರೀ RB Timmapur Shivaji circle ಗಣೇಶನಿಗೆ ಮಂಗಳಾರತಿಯ ಪೂಜೆ ಸಲ್ಲಿಸಿ ಗಣೇಶನಿಗೆ ನಮಸ್ಕರಿಸಿದ್ರು.
ನಾಡಿನಾದ್ಯಂತ ಈ ಹಬ್ಬವನ್ನು ರಾಷ್ಟ್ರದ ಸಂಕೇತವಾಗಿ ಉಪಯೋಗಿಸ್ತಕ್ಕಂಥದ್ದು. ಸ್ವಾತಂತ್ರ್ಯ ಸತ್ಯಾಗ್ರಹದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ವಿಜೃಂಭಣೆಯ ಗಣೇಶ ಇದು ಆದ. ಆದರೆ ಮುಧೋಳದಲ್ಲಿ ಎಲ್ಲರೂ ಜಾತಿ ಧರ್ಮಗಳನ್ನು ಮರೆತು ಊರು ಜಾತ್ರೆ ಅಲ್ಲ, ಇದು ನಾಡಿನ ಜಾತ್ರೆ ಅಂತ ಆಚರಣೆ ಮಾಡೋದ್ರ ಜೊತೆಗೆ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸ್ತಕ್ಕಂಥದ್ದು ಈ ನಾಡಿನ ಹೆಮ್ಮೆ, ನನ್ನ ಮುಧೋಳದ ಹೆಮ್ಮೆ ಆಗಿದೆ.
ಈ ಗಣಪತಿ ಏನಾದರೂ ಒಂದು ವಿಶೇಷ ಇರತೈತಿ ಇಲ್ಲಿ ಏನ್ರ ಒಟ್ಟು ಸರ್ಕಲ್ದಲ್ಲಿ. ಈಗ ಕೆಲವೊಂದು ಪ್ರತಿಷ್ಠಾಪನೆ ಮಾಡೋದಾಗಲಿ, ಕೆಲವೊಂದು ಕಾರ್ಯಕ್ರಮ ಅಂತೂ ಮ್ಯಾಕ್ಸಿಮಮ್ ಕಾರ್ಯಕ್ರಮ ಮುಗ್ಸೀವಿ ರೀ. ಒಳ್ಳೊಳ್ಳೆ ಪದೇ ಪದೇ ಆ ಕಾರ್ಯಕ್ರಮ ಮಾಡಬಾರ್ದು, ಒಂದೊಂದು ಡಿಫ್ರೆಂಟ್ ಐಟಮ್ದಾಗ ನಾವು ಮಾಡ್ತಿರ್ತೀವಿ. ಈಗ ಅನ್ನ ಪ್ರಸಾದ ಅಂತೂ ಕಂಟಿನ್ಯೂ ಐತ್ರಿ.
ಏನೇನ್ ಕಾರ್ಯಕ್ರಮ ಹಮ್ಮಿಕೋತಿದ್ದಾರೆ ಪ್ರತಿ ವರ್ಷ?
ಪ್ರತಿ ವರ್ಷ ತರಬಂಡಿ ಆಯಿತು, ಕುಸ್ತಿ ಆಯಿತು, ಮತ್ತು ಚೀಲ ಆಯಿತು, ಸ್ಪರ್ಧೆ ಆಯಿತು, ಕಲ್ಲಿನ ಸ್ಪರ್ಧೆ ಆಯಿತು, ಮತ್ತು ಅಂಗವಿಕಲರಿಗೆ ಪ್ರೋತ್ಸಾಹಧನ ಕೊಡೋದು, ಎಜುಕೇಷನ್ ಇದ್ದವ್ರಿಗೆ ಅವ್ರಿಗೆ ಸಹಾಯ ಮಾಡೋದು, ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ ಅನುಕೂಲ ಮಾಡೋದು, ಇವೆಲ್ಲ ಕಾರ್ಯಕ್ರಮ ರಗಡ್ ಮಾಡಿದ್ದೇವೆ ರೀ. ಆದರೆ ಈ ಸಲ ವಿಶೇಷ ಏನು ಮಾಡೀವಿ ಅಂದ್ರೆ ದಂಪತಿಗಳು ಪೂಜೆ ಮಾಡಾಕ್ತಾರೆ. ಪ್ರತಿ ಸಾಯಂಕಾಲ ಪೂಜೆಗೆ 7 ಗಂಟೆಗೆ ದಂಪತಿಗಳು ಪೂಜೆಗೆ ಪುನಸ್ಕಾರ ಮಾಡೋದು. ಅದರಿಂದ ಎಲ್ಲರಿಗೂ ಪ್ರಸಾದ, 20 ಕಿಲೋ ಉಂಡಿ ವ್ಯವಸ್ಥೆ ಪ್ರಸಾದ ಮಾಡಿದ್ದೆವು. ಅದೇ ರೀತಿ 10ನೇ ದಿವಸಕ್ಕೆ ನಮ್ಮದು ಗಣಪತಿ ವಿಶೇಷ ಪ್ರಸಾದ ಅಂತ ಇರತೈತಿ. ಎಲ್ಲ ಸಾರ್ವಜನಿಕ ಸಹಕಾರ ಮಾಡ್ಕೊತ ಬಂದಿದ್ದಾರೆ. ಮತ್ತು ಇದಕ್ಕೆ ಏನೈತೆ, ಎಲ್ಲರೂ ಯಾರೂ ಏನು ಕೈ ಜೋಡಿಸಿಲ್ಲ. ಎಲ್ಲರೂ ಮುಧೋಳ ತಾಲೂಕು ಸುತ್ತಮುತ್ತಲಿನ ಇದಕ್ಕೆ ಸಹಾಯಧನ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನಿಮ್ಮ KS news ಅವ್ರಿಗೆ ಮೊದಲಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಎಷ್ಟನೇ ದಿವ್ಸಕ್ಕೆ ವಿಸರ್ಜನೆ ಆಕತ್ರಿ?
ಇದು 11ನೇ ದಿವಸಕ್ಕೆ ವಿಸರ್ಜನೆ ಆಗುತ್ತೆ ಸರ್. ಅದು
ಯಾವ ಥರ ವಿಸರ್ಜನೆ, ಏನೇನು ಪಟಾಕಿಗಳು?
ವಿಸರ್ಜನೆ ಮದ್ಯಗಳ ಕಾರ್ಯಕ್ರಮ, ಅದೇ ರೀತಿಯ ಒಂದು ಹುಡುಗರು ಯುವಕರ DJ ಕಾರ್ಯಕ್ರಮ, ಅದೇ ರೀತಿಯ ಡೊಳ್ಳಿನ ಕಾರ್ಯಕ್ರಮ ಪ್ರತಿಷ್ಠಾಪನೆ ನಡೀತೈತಿ ರೀ. ಅದೇ ರೀತಿ ಮತ್ತು ಹಲವಾರು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇಷ್ಟು ಹೇಳಿ ನಾನು ಕಾರ್ಯಕ್ರಮ.
ತಮ್ಮ ಹೆಸರು?
ನಮ್ಮ ಹೆಸರು ಭೀಮು ಕುಮ್ಕಾಲಿ, ಅಧ್ಯಕ್ಷರು, ಶಿವಶಕ್ತಿ ಉತ್ಸವ.
ಶಿವಾಜಿ ಸರ್ಕಲ್ ಶಿವಶಕ್ತಿ ಗಣಪತಿಯ 55ನೇ ವಾರ್ಷಿಕೋತ್ಸವ ಇರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಇಬ್ಬರಿಂದ ಆಚರಣೆಯನ್ನು ಮಾಡುತ್ತಾ ಇರ್ತೇವೆ. ಇಲ್ಲಿ ನಡೆಯುವಂಥ ಕಾರ್ಯಕ್ರಮ ಎಲ್ಲರಿಗೆ ಒಂಥರ ಆಶ್ಚರ್ಯ ಪಡುವಂಥ ಕಾರ್ಯಕ್ರಮ ಇರ್ತವೆ. ಅದರಂತೆ ಪ್ರತಿ ವರ್ಷ ನಡೆಸಿಕೊಂಡು ಹೋಗ್ತೇವೆ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಮಂಗಳ.
ಕ್ಯಾಮರಾಮ್ಯಾನ್ ಜೊತೆ ಸಂತೋಷ್ ಹಜ್ಜೇರಿ ಜೊತೆ ಪ್ರವೀಣ್ ಯಾದವ್, KS news Mudhol.